ಅಣ್ಣ ಕೊಟ್ಬಿಡ್ತೀನಿ ಅಣ್ಣ. ಅಣ್ಣ ಒಂದ್ ಎರಡು ದಿನ ಟೈಮ್ ಕೊಡ್ರಿ ನನಗೆ, ಜಸ್ಟ್ ಬರೀ ಎರಡು ದಿನ ಮಾತ್ರ ಅಣ್ಣ. ಸರಿ ಅಣ್ಣ, ಎರಡು ದಿನ ಟೈಮ್ ಕೇಳ್ತಿದ್ದೀನಿ ಅಷ್ಟೇ ಅಲ್ಲ ಅಣ್ಣ, ಅರ್ಥ ಮಾಡ್ಕೊಡ್ರಣ. ಏನಣ್ಣ? ಓಯ್ ಓಯ್, ಯಾರಣ್ಣ ನೀವು? ಅಣ್ಣ ನೋಡಕ್ಕೆಲ್ಲ ಓದಿರೋ ತರ ಕಾಣಕತ್ತೀರಿ, ಎಲ್ಲ ತಿಳ್ಕೊಂಡಿರೋ ತರ ಅದೀರಿ. ಹ್ಮ್ ಸಾಯಕ್ ಬಂದಿರಲ್ಲ ಅಣ್ಣ, ಗೊತ್ತಾಗಲ್ಲ ನಿನ್ಗೆ?
ಯಾವ್ದೋ ತಪ್ಪು. ಬೆಳಗಾದ್ರೆ ಸಾಲ್ಗಾರರ ಕಾಟ, ರಾತ್ರಿ ಆದ್ರೆ ನೆಮ್ಮದಿ ಹುಡುಕಾಟ. ಜೀವನಕ್ಕೆ ನಾನು ಬೇಜಾರಾಗಿದೆ ಅನ್ಸುತ್ತೆ. ಹೊಟ್ಟೆಗೆ ಊಟ ಹತ್ತಲ್ಲ, ಕಣ್ಣಿಗೆ ನಿದ್ದೆ ಹತ್ತಲ್ಲ.
ಕಷ್ಟ ಯಾರಿಗಿಲ್ಲ ಹೇಳಿ, ಎಲ್ರಿಗೂ ಐತೆ. ಹಂಗಂತ ಸಾಯೋದು ಹೇಡಿಗಳ ಕೆಲ್ಸ.
ಈ ಮಾತು ಹೇಳೋದ್ ಕೇಳೋದ್ ಚಂದ, ಆದ್ರೆ ಪ್ರಾಕ್ಟಿಕಲಿ ನೋ ಯೂಸ್.
ಸಾಹೇಬ್ರ, ಸಾಯೋದ್ರಿಂದ ಸಮಸ್ಯೆ ಸಾಲ್ವ್ ಆಗಲ್ಲ, ಸಾವಿರ ಆಗ್ತಾವ. ತಿಳಿದೆ ಒಂದು ಮಾತು ಕೇಳ್ತೀನಿ, ನೀ ಸಾಯಂತದ ಏನಾಗತ್ತೆ?
ನಾನು ಸಂಪಾದನೆ ಮಾಡ್ತೀನಿ, ಆದ್ರೆ ಸಾಲ ತೀರಲ್ಲ. ಐದ್ ನಿಮಿಷದ ನೆಮ್ಮದಿ ಇನ್ನು ಐದ್ ನಿಮಿಷದಲ್ಲಿ ಇರಲ್ಲ. ಮನೇಲಂತೂ ಮೆಡಿಸಿನ್ ತಂದು ತಂದು ಮಿನಿ ಮೆಡಿಕಲ್ ಸ್ಟೋರ್ ಆಗೋಗಿದೆ. ನೆಮ್ಮದಿ ಅನ್ನೋದು ದುಡ್ಡಲ್ಲಿ ಅಡಗಿದೆ, ದುಡ್ಡು ಇನ್ ಯಾರ್ದೋ ಕೈಯಲ್ಲಿದೆ. ಅದಕ್ಕೆ ನಮ್ಗೆ ಈ ಪರಿಸ್ಥಿತಿ ಬಂದಿದೆ.
ಅಣ್ಣ, ದುಡ್ಡಿನಿಂದ ಬೇಕಾದದ್ದನ್ನ ಖರೀದಿ ಮಾಡಬೋದೇ ಹೊರತು ಕಳ್ಕೊಂಡಿದ್ದನ್ನ ಪಡ್ಕೊಳಕ್ ಆಗಲ್ಲ. ಈ ಜೀವನ ಅನ್ನೋದು ಒಂದು ಹೋರಾಟ ಇದ್ದಂಗ. ಈ ಹೋರಾಟದಲ್ಲಿ ಸೋಲೋದ್ರಿಂದ ಗೆಲ್ಲೋದ್ರಿಂದ ಜೀವನ ಆಗಲ್ಲ. ನಿರಂತರ ಪ್ರಯತ್ನ ಮಾಡ್ತಿದ್ಯಲ್ಲ, ಇದು ನಿನ್ ಜೀವನ ಕಟ್ಟಿಕೊಡ್ತೈತೆ.
ಹಾಗಾದ್ರೆ ಇದೇ ಪರಿಸ್ಥಿತಿ ಸಾಯಿ ಅಂತೀಯ ನನ್ಗೆ?
ಹೌದು, ಯಾಕೆ ನಿನ್ ಸಮಸ್ಯೆ ಇವತ್ತೇ ಬಗೆಹರ್ಬೋದು, ಇಲ್ಲ ನಾಳೆ ಬಗೆಹರ್ಬೋದು, ಇಲ್ಲ ವರ್ಷಗಳೇ ಕಳಿಬೋದು. ಯಾವೆಲ್ಲದಕ್ಕೂ ಆರಂಭ ಇದೆ ಅಂದ್ರೆ ಅದಕ್ಕೆ ಅಂತ್ಯ ಅಂತ ಇದ್ದೇ ಇರುತ್ತೆ.
ನನ್ನ ಪರಿಸ್ಥಿತಿಯಲ್ಲಿ ನೀನ್ ಇದ್ದಿದ್ರೆ ಐದ್ ನಿಮಿಷ ಇರ್ತಿದ್ದಿಲ್ಲ, ಸತ್ತೋಗ್ಬಿಡ್ತಿದ್ದೆ ನೀನು.
ಸಾಲ ಮಾಡಿರ್ಬೋದು, ಯಾರಿಗಾಗಿ? ನನಗ್ ಮಾಡಿದೀರಾ, ಇಲ್ಲ ಬೇರೆಯವ್ರಿಗಾಗಿ ಮಾಡಿದೀರಾ?
ತಂದೆ ತಾಯಿ ಸಲುವಾಗಿ.
ತಂದೆ ತಾಯಿ ಸಲುವಾಗಿ. ಅದೇನೋ ಮೆಡಿಸಿನ್ಸ್ ತಂದು ತಂದು ಮೆಡಿಕಲ್ ಸ್ಟೋರ್ ಮಾಡಿದೀನಿ ಅಂತ ಹೇಳಿದ್ರಲ್ಲ, ಅದೇ ಯಾರ ಸಲುವಾಗಿ?
ಅದು ತಂದೆ ತಾಯಿ ಸಲುವಾಗಿ.
ನೀನ್ ಮಾಡ್ತಿರೋ ಸಂಪಾದನೆ?
ತಂದೆ ತಾಯಿ ಸಲುವಾಗಿ.
ಓಹೋ, ಹಾಗಾಗಿ ಇಷ್ಟೆಲ್ಲ ಮಾಡಿರೋನು, ಇಷ್ಟೆಲ್ಲ ಮಾಡ್ತಿರೋನು ಸಾಯಕ್ ಬಂದಿರೋದ.
ತಂದೆ ತಾಯಿ ಸಲುವಾಗಿ.
ಥು. ಈ ಮಾತೇನಾರ ನಿಮ್ಮ ಅಪ್ಪ ಅಮ್ಮ ಕೇಳಿಸ್ಕೊಂಡಿದ್ರೆ ನಿನಗಿಂತ ಮುಂಚೆ ಅವರೇ ಸತ್ತೋಗ್ಬಿಡ್ತಿದ್ರು. ನಿನ್ ಎತ್ತಾಗ ಅವರು ಇಂಥ ಸಮಸ್ಯೆಗಳನ್ನ ಸಾವಿರ ಎದುರಿಸಿ ಬಂದಿರ್ತಾರೆ. ಹಂಗಂತ ಸಹಾಯ ನಿದ್ರೆ ಯಾವತ್ತೂ ಮಾಡಿರಲ್ಲ. ನೀನೊಬ್ಬ ಗಂಡ್ಸು ಅನ್ನೋದು ಮರಿಬೇಡ. ನಿಂಗೊಂದ್ ನಿಜ ಹೇಳ, ಎರಡು ದಿನದ ಹಿಂದೆ ನಮ್ಮಮ್ಮ ಸತ್ತೋದ್ರು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ವಿ, ಬದುಕಲಿಲ್ಲ. ಇವಾಗ ಕೋಟಿ ಕೊಡ್ತೀನಿ ಅಂದ್ರು ನೋಡಕ್ಕಾಗಲ್ಲ. ನರ್ಕ ಅಂದ್ರೆ ಕಳ್ಕೊಂಡಾಗ ಅನ್ಭವಿಸ್ತೀವಲ್ಲ, ಅದು ಸಾಯತ ಇದ್ದಾಗ ಅನುಭವಿಸ್ತಾ ಇದೆಯಲ್ಲ, ಇದು ಸ್ವರ್ಗ. ನಾನು ಇಲ್ಲೇ ಕೂತ್ಕೊಂಡು ಅಳ್ತಿದ್ದೆ, ಸಹಾಯಕ್ಕೋಸ್ಕರ ಅಲ್ಲ, ಸಮಾಧಾನಕ್ಕೋಸ್ಕರ. ಏನೇ ಆದ್ರೂ ಸತ್ತಾಗ ಹುಡ್ಕಾಡೋದಕ್ಕಿಂತ ಈತಾಗ ಉಳ್ಸ್ಕೋಬೇಕಣ್ಣ. ಹೋಗೋಣ, ಮನೇಲಿ ಅಪ್ಪ ಅಮ್ಮ ಕಾಯ್ತಿರ್ತಾರೆ, ಮನೆಗ್ ಹೋಗು ಹೋಗು.